ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪ್ರೀತಿಯ ಸ್ನೇಹಿತರೆ, ತಲೆ ಕೂದಲಿಗೆ ಬಣ್ಣ ಹಚ್ಚಬಹುದೇ ಎಂಬುದಾಗಿದೆ ಪ್ರಶ್ನೆ. ಯಾವ ಬಣ್ಣವನ್ನೆಲ್ಲ ಹಚ್ಚಬಹುದು, ಯಾವುದು ಹಚ್ಚಬಾರದು ಎಂಬುದನ್ನು ಆಮೇಲೆ ನೋಡೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾವು ಇಲ್ಲಿ ಗಂಭೀರವಾಗಿ ಗಮನಿಸಬೇಕಾದ ಮತ್ತೊಂದು ವಿಷಯವಿದೆ. ಅದೇನೆಂದರೆ, ತಲೆಗೆ ನಾವು ಬಣ್ಣ ಹಚ್ಚುವಾಗ ಅಥವಾ ಹೆಂಗಸರು ಕೈಗಳಿಗೆ ಮೆಹಂದಿ ಹಚ್ಚುವಾಗ ಈ ಎಲ್ಲ ಸಂದರ್ಭದಲ್ಲಿ ಗಮನಿಸಬೇಕಾದಂತಹ ಒಂದು ವಿಷಯವಿದೆ. ನಾವು ಸಣ್ಣ ಪ್ರಾಯದಿಂದಲೇ ಬಾಲಪಾಠವಾಗಿ ಕಲಿತುಕೊಂಡು ಬಂದಂತಹ ಒಂದು ವಿಷಯವಾಗಿದೆ. ಏನೆಂದರೆ, ಉಲು ಮಾಡುವಂತಹ ಸಮಯದಲ್ಲಿ ಉಲುವಿನ ಅಂಗಾಂಗಗಳಲ್ಲಿ ನೀರು ತಲುಪಬೇಕು. ನೀರಿಗೆ ಅಡಚಣೆಯಾಗುವ ಯಾವೊಂದು ವಸ್ತುವು ಕೂಡ ಅಂಗಾಂಗಗಳ ಮೇಲೆ ಇರಬಾರದು. ಅಂದರೆ ನೀರಿಗೆ ಅಡ್ಡವಾಗುವಂತಹ, ನೀರು ಶರೀರದೊಂದಿಗೆ ಚರ್ಮದೊಂದಿಗೆ ತಾಗಲಿಕ್ಕೆ ಬಿಡದಂತಹ ವಸ್ತುಗಳು ನಮ್ಮ ಶರೀರದ ಮೇಲೆ ಅಂಟಿಕೊಂಡಿರಬಾರದು ಎಂಬ ವಿಷಯ ನಾವು ಬಾಲ್ಯದಿಂದಲೇ ಕಲಿತುಕೊಂಡು ಬಂದಂತಹ ಒಂದು ವಿಷಯವಾಗಿದೆ. ಹೀಗಿರುವಾಗ ನಾವು ತಲೆಗೆ ಹಚ್ಚುವಂತಹ ಬಣ್ಣವಾಗಲಿ, ಕೈಗಳಿಗಿಡುವಂತಹ ಮೆಹಂದಿಯಾಗಲಿ, ಇದು ಕೆಲವೊಮ್ಮೆ ನಮ್ಮ ಚರ್ಮದ ಮೇಲೋ ಕೂದಲಿನ ಮೇಲೋ ಒಂದು ಲೇಯರ್ ಆಗಿ, ಒಂದು ಪದರವಾಗಿ ನಿಲ್ಲುವಂತಹ ಸನ್ನಿವೇಶ ಇದೆ. ಹಾಗೆ ನಿಂತರೆ ಅದು ಕೆಲವೊಮ್ಮೆ ಒಂದು ವಾರದ ಬಳಿಕವೋ ಅಥವಾ ನಾಲ್ಕೈದು ದಿನದ ಬಳಿಕವೋ ಅದು ಕಿತ್ತು ಬರುವಂತಹ ಒಂದು ಸನ್ನಿವೇಶವೂ ಕೂಡ ಇದೆ. ಅಂದರೆ ಒಂದು ಪದರವಾಗಿ, ಒಂದು ಲೇಯರ್ ಆಗಿ ಅದು ನಮ್ಮ ಶರೀರದ ಮೇಲೆ, ಮೆಹಂದಿ ಹಾಕುವಾಗ ಕೈಯ ಚರ್ಮದ ಮೇಲೆ, ತಲೆಗೆ ಬಣ್ಣ ಹಚ್ಚುವಾಗ ತಲೆಯ ಕೂದಲ ಮೇಲೆ ಅದೊಂದು ಪದರವಾಗಿ, ಲೇಯರ್ ಆಗಿ ನಿಂತುಕೊಳ್ತದೆ. ಇಂತಹ ಸಂದರ್ಭಗಳಲ್ಲಿ ನಾವು ಮಾಡುವಂತಹ ಉಲು ಆಗಲಿ, ಕಡ್ಡಾಯ ಸ್ನಾನವಾಗಲಿ, ಅಂದರೆ ಜನಾಬತ್ ಸ್ನಾನ, ಹೈಲ್ ನಿಫಾಸ್ನಂತಹ ಸ್ನಾನ, ಈ ಎಲ್ಲ ಸ್ನಾನವೂ ಕೂಡ, ಅದೇ ರೀತಿ ಉಲು ಕೂಡ ಸಿಂಧು ಆಗುವುದಿಲ್ಲ. ಉಲು ಹಾಗೂ ಕಡ್ಡಾಯ ಸ್ನಾನ ಸ್ವೀಕಾರ್ಯವಾಗದೇ ಇದ್ದರೆ ನಮ್ಮ ನಮಾಜ್ ಕೂಡ ಸಿಂಧು ಆಗೋದಿಲ್ಲ. ಅದರ ಮುಖಾಂತರ ಹಲವಾರು ತಪ್ಪುಗಳು ಬಂದು ಹೋಗಲಿಕ್ಕೆ ಸಾಧ್ಯತೆ ಇದೆ. ಸ್ನಾನ ಮಾಡಿದ ಬಳಿಕ ಆ ಸ್ನಾನವು ಸಿಂಧುವಾಗದೇ ಇದ್ದರೆ ನಂತರ ಆತ ಮಾಡುವಂತಹ ಹಲವಾರು ಆರಾಧನೆಗಳು ಶಿಕ್ಷಾರ್ಹವಾಗುತ್ತದೆ. ಯಾವುದಾದ್ರು ಉದಾಹರಣೆಯಾಗಿ ಆತ ಕುರ್ಆನ್ ತೆಗೆದುಕೊಂಡು ಓದ್ತಾನೆ ಅಂತ ಇಟ್ಕೊಳ್ಳೋಣ. ಆಗ ಕುರ್ಆನ್ ಹಿಡಿದುಕೊಳ್ಳೋದು ಹರಾಮಾಗಿದೆ, ಏನಕ್ಕಂದರೆ ಆತನ ಸ್ನಾನ ಸರಿಯಾಗಲಿಲ್ಲ. ಆತ ಓದುವಂತಹ ಕುರ್ಆನ್ ಕೂಡ ಹರಾಮಾಗ್ತದೆ, ಯಾಕೆಂದರೆ ಆತನ ಸ್ನಾನ ಸರಿಯಾಗಲಿಲ್ಲ. ಆತ ನಮಾಜ್ ಮಾಡಿದ ಆ ನಮಾಜ್ ಕೂಡ ಹರಾಮಾಗಿ ಪರಿಣಮಿಸ್ತದೆ. ಎಷ್ಟರ ಮಟ್ಟಿಗೆ ಅಂದರೆ, ಇದರ ಗಾಂಭೀರ್ಯತೆಯನ್ನು ತಿಳಿಸಿಕೊಡ್ಲಿಕ್ಕಾಗಿ ಒಂದು ವಿಷಯವನ್ನು ಹೇಳ್ತೇನೆ. ಏನಂದರೆ, ಕೆಲವೊಬ್ಬರು ತಲೆಗೆ ಬಣ್ಣ ಹಚ್ಚಿರ್ತಾರೆ. ಆ ಕೂದಲನ್ನು ಹಿಡಿದು ನಾವು ಹೀಗೆ ಗಟ್ಟಿಯಾಗಿ ಎಳೆಯುವಂತಹ ಸಮಯದಲ್ಲಿ ಒಂದು ಬಣ್ಣದ ಪದರ ಅದರ ಮೇಲಿಂದ ಎದ್ದು ಬರ್ತದೆ. ಅದರ ಅರ್ಥ ಏನು? ಕೂದಲಿಗೆ ನೀರು ತಲುಪ್ತಾ ಇಲ್ಲ ಎಂಬುದು. ಅಂತಹ ಕೂದಲಿಗೆ ಕಲರ್ ಹಾಕಿದಂತಹ, ಬಣ್ಣ ಹಾಕಿದಂತಹ ವ್ಯಕ್ತಿ ಆತ ಮರಣ ಹೊಂದಿದ್ರೆ ಏನು ಸಂಭವಿಸಬಹುದು? ಏನಾಗ್ತದೆ ಅಂದರೆ, ಆತನ ಮೇಲೆ ಮಾಡಿಸುವಂತಹ ಕಡ್ಡಾಯವಾದ ಸ್ನಾನ ಇದೆಯಲ್ಲ, ಆ ಸ್ನಾನ ಸ್ವೀಕಾರ್ಯವಲ್ಲ.
ಆದ ಕಾರಣ ಆತನ ಮೇಲೆ ಮಾಡುವಂತಹ ಮಯ್ಯತ್ ನಮಾಜ್ ಕೂಡ ಸೊಹಿ ಆಗುವುದಿಲ್ಲ ಎಂದು ಮಾತ್ರವಲ್ಲ, ಕೊನೆಯ ಗಳಿಗೆಯಲ್ಲಿ ಘನಘೋರ ಆಪತ್ತಿಗೆ ಆತ ಬೀಳ್ತಾನೆ. ಆದ್ದರಿಂದ ನಾವು ಕೈಗಳಿಗೆ ಮೆಹಂದಿ ಹಾಕುವಂತಹ ಸಮಯದಲ್ಲಾಗಲಿ, ತಲೆಗೆ ಬಣ್ಣ ಹಾಕುವಂತಹ ಸಮಯದಲ್ಲಾಗಲಿ ನಾವು ಗಮನಿಸಬೇಕು, ಇದು ಒಂದು ಪದರವಾಗಿ, ಒಂದು ಲೇಯರ್ ಆಗಿ ನಮ್ಮ ಚರ್ಮದ ಮೇಲೋ ಕೂದಲ ಮೇಲೋ ಅಂಟಿಕೊಳ್ತಾ ಇದೆಯೋ ಅಂತ ನೋಡ್ಕೋಬೇಕು. ಈಗ ಉದಾಹರಣೆ, ನ್ಯಾಚುರಲ್ ಆದಂತಹ ಮೆಹಂದಿ ಹೇಗಿರ್ತದೆ ಅಂದರೆ ಅದೊಂದು ಪದರವಾಗಿ ಅಂಟಿಕೊಳ್ಳೋದಿಲ್ಲ, ಕೇವಲ ಅದೊಂದು ಚರ್ಮದೊಂದಿಗೆ ಲಯವಾಗಿ ನಿಂತಹ ಒಂದು ಬಣ್ಣವಾಗಿರ್ತದೆ. ಆದ್ದರಿಂದ ತೊಂದರೆ ಇಲ್ಲ, ಉದುವಿಗೆ ತೊಂದರೆ ಆಗೋದಿಲ್ಲ. ಇರಲಿ, ಇನ್ನು ನಾನು ವಿಷಯಕ್ಕೆ ಬರ್ತೇನೆ. ಪ್ರಶ್ನೆ ಯಾವುದು ಏನಂದರೆ, ತಲೆಗೆ ಬಣ್ಣ ಹಚ್ಚಬಹುದೇ ಎಂಬುದಾಗಿದೆ. ತಲೆಗೆ ಬಣ್ಣ ಹಚ್ಚಬಹುದು. ಯಾವ ಬಣ್ಣ ಹಚ್ಚಬಹುದು? ಕಪ್ಪು ಬಣ್ಣವಲ್ಲದ ಬೇರೆ ಇತರೆ ಬಣ್ಣಗಳನ್ನು ಹಚ್ಚಬಹುದು. ಕೆಂಪಾಗಲಿ ಹಳದಿಯಾಗಲಿ ಇಂತಹ ಬಣ್ಣಗಳನ್ನು ಹಚ್ಚಬಹುದು. ಹೀಗೆ ಹಚ್ಚುವಂತಹ ಸಮಯದಲ್ಲೂ ಕೂಡ ಆತ ಗಮನಿಸಬೇಕಾದದ್ದೇನೆಂದರೆ, ಹಚ್ಚುವಂತಹ ಸಮಯದಲ್ಲಿ ಒಂದು ಪದರವಾಗಿ ಲೇಯರ್ ಆಗಿ ನಮ್ಮ ಕೂದಲ ಮೇಲೆ ನಿಲ್ಲದೇ ಇರುವಂತಹ ಬಣ್ಣವಾಗಿರಬೇಕು. ಅದು ಮೆಹಂದಿಯಿಂದನೇ ಆಗಬೇಕೆಂದೇನಿಲ್ಲ. ಮೆಹಂದಿಯೇತರ ಯಾವುದೇ ವಸ್ತುವನ್ನು ಉಪಯೋಗಿಸಿಯೂ ಕೂಡ ತಲೆಗೆ ಬಣ್ಣ ಹಚ್ಚಬಹುದು. ಆದರೆ ಏನಾಗಬಾರ್ದು, ಒಂದು ಪದರವಾಗಿ ನಿಲ್ಲಬಾರ್ದು ಎಂಬಂತಹ ಒಂದು ಕಂಡೀಷನ್ ಇದೆ. ಅದರೊಂದಿಗೆ ಕಪ್ಪು ಬಣ್ಣವನ್ನು ಹಚ್ಚುವಂತಿಲ್ಲ. ಕಪ್ಪು ಬಣ್ಣ ಹೆಣ್ಣಿಗೂ ಹಾಗೂ ಗಂಡಿಗೂ ಇಬ್ಬರಿಗೂ ಕೂಡ ಹಚ್ಚುವುದು ಹರಾಮಾಗಿದೆ. ಹಾಶಿಯತು ಶರ್ವಾನಿಯಲ್ಲಿ ನಮಗೆ ಆ ವಿಷಯ ಕಾಣ್ತದೆ. ಹೆಣ್ಣಿಗೂ ಹಾಗೂ ಗಂಡಿಗೂ ಇಬ್ಬರಿಗೂ ಕೂಡ ಕಪ್ಪು ಬಣ್ಣವನ್ನು ಉಪಯೋಗಿಸುವುದು ಹರಾಮ್ ಆಗಿದೆ. ಆದರೆ ಗಂಡನ ಸಮ್ಮತಿ ಇದ್ದರೆ ಹೆಂಡತಿಗೆ ಮಾತ್ರ ಕಪ್ಪು ಬಣ್ಣವನ್ನು ಹಚ್ಚಬಹುದಾಗಿದೆ. ಗಂಡನ ಸಮ್ಮತಿ ಹಾಗೂ ತೃಪ್ತಿ ಎರಡೂ ಕೂಡ ಇರುವಂತಹ ಸಮಯದಲ್ಲಿ ಹೆಣ್ಣಿಗೆ ಕಪ್ಪು ಬಣ್ಣವನ್ನು ಉಪಯೋಗಿಸಬಹುದು ಅಂತ ಹಾಶಿಯತು ರಮ್ಲಿಯಲ್ಲಿ ಕಾಣಬಹುದಾಗಿದೆ. ಆದ್ದರಿಂದ ಇಂತಹ ಸಮಯದಲ್ಲಿ ಮಾತ್ರ ಹೆಣ್ಣಿಗೆ ಕಪ್ಪು ಬಣ್ಣವನ್ನು ಉಪಯೋಗಿಸಬಹುದು. ಗಂಡಿಗೆ ಕಪ್ಪು ಬಣ್ಣವನ್ನು ತಲೆಗೆ ಹಚ್ಚುವಂತಹ ಒಂದು ಸನ್ನಿವೇಶ ಇಂದಿನ ಸಮಕಾಲೀನ ಸನ್ನಿವೇಶದಲ್ಲಿ ಇಲ್ಲ. ಗಂಡಿಗೆ ಯಾವುದೇ ಕಾರಣಕ್ಕೂ ಕೂಡ ಇಂದಿನ ಸಮಕಾಲೀನ ಸನ್ನಿವೇಶದಲ್ಲಿ ತಲೆಗೆ ಕಪ್ಪು ಬಣ್ಣ ಹಚ್ಚುವಂತಹ ಒಂದು ಸನ್ನಿವೇಶ ಇಲ್ಲ. ಆದರೆ ಹೆಣ್ಣಿಗೆ ತಲೆಗೆ ಕಪ್ಪು ಬಣ್ಣ ಹಚ್ಚಬಹುದಾಗಿದೆ. ಯಾವಾಗ? ಗಂಡನ ಸಮ್ಮತಿ ಹಾಗೂ ತೃಪ್ತಿ ಇದ್ದರೆ. ಕಪ್ಪು ಏತರ ಇನ್ನಿತರ ಯಾವುದೇ ಬಣ್ಣವನ್ನು ಕೂಡ ಹಚ್ಚಬಹುದಾಗಿದೆ. ಆಗಲೂ ಕೂಡ ನಾವು ಗಮನಿಸಬೇಕಾದಂತಹ ವಿಷಯ ಏನಂದರೆ, ಹಚ್ಚುವಂತಹ ಬಣ್ಣ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡುವಂತಹ ಉದುವುಗಾಗಲಿ ಕಡ್ಡಾಯ ಸ್ಥಾನಕ್ಕಾಗಲಿ ಅಡಚಣೆಯಾಗುವಂತಹ ರೂಪದಲ್ಲಿರಬಾರದು. ಅಡಚಣೆ ಹೇಗೆ ಅಂತ ನಾನು ಈ ಮುಂಚೆ ವಿವರಿಸಿದ್ದೇನೆ. ಒಟ್ಟಾರೆಯಾಗಿ ಕಪ್ಪು ಏತರ ಬಣ್ಣವನ್ನು ಗಂಡಿಗೆ ಹಚ್ಚಬಹುದು, ಹೆಣ್ಣಿಗೆ ಗಂಡನ ಸಮ್ಮತಿ ಇದ್ದರೆ ಕಪ್ಪು ಬಣ್ಣವನ್ನು ಕೂಡ ಹಚ್ಚಬಹುದು. ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಉಜು ಹಾಗೂ ಕಡ್ಡಾಯ ಸ್ನಾನಕ್ಕೆ ಅಡಚಣೆಯಾಗದ ರೀತಿಯನ್ನು ಗಮನಿಸಬೇಕಾಗ್ತದೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.